ಚೇಳೂರಿನಲ್ಲಿ ನಡೆದ ನಾಡಪ್ರಭು ಕೆಂಪೇಗೌಡರ ಜಯಂತಿಯಲ್ಲಿ ಶಾಸಕ ಸುಬ್ಬಾರೆಡ್ಡಿ ಮಾತನಾಡಿ, ಬೆಂಗಳೂರು ನಿರ್ಮಾಣ ಮಾಡಲು ಕೆಂಪೇಗೌಡರ ಪಾತ್ರ ಮಹತ್ತರವಾಗಿದ್ದು, ನಾಡಪ್ರಭು ಕೆಂಪೇಗೌಡ ಕೇವಲ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಿರ್ಮಾತೃ ಹಾಗೂ ಒಕ್ಕಲಿಗರನ್ನು ಪ್ರತಿನಿಧಿಸುವ ನಾಯಕನಾಗಿರದೆ ಇಡೀ ನಾಡಿನ ದೇಶದ ಆಸ್ತಿಯಾಗಿದ್ದಾರೆ. ನಾಡು ಕಟ್ಟಿದ ಮಹಾತ್ಮ ವೃತ್ತಿ ಆಧಾರಿತವಾಗಿ ಹತ್ತಾರು ಪೇಟೆಗಳನ್ನು ನಿರ್ಮಿಸಿ ಸರ್ವ ಜನಾಂಗದವರ ಹಿತ ಕಾಯ್ದ ಮಹಾನ್ ಪುರುಷ. ಹೀಗಾಗಿ ಅವರನ್ನು ಎಲ್ಲ ಜಾತಿ ಧರ್ಮೀಯರು ಒಪ್ಪುವಂತಹ ನಾಡಪ್ರಭು ಎಂಬ ಸಂದೇಶ ಸಾರಲಾಯಿತು ಎಂದರು. ಮೆರವಣಿಗೆಯಲ್ಲಿ ತಾಲೂಕಿನ ಪ್ರತಿ ಗ್ರಾಮ ಪಂಚಾಯಿತಿಯಿಂದ ಒಂದೊಂದು ಪಲ್ಲಕ್ಕಿ ಹಾಗೂ ಟ್ರ್ಯಾಕ್ಟರ್ ಭಾಗವಹಿಸಿದ್ದವು. ಸಾವಿರಾರು ಒಕ್ಕಲಿಗರ ಸಮುದಾಯದ ಯುವಕರು ಭಾಗವಹಿಸಿದ್ದು, ತಮಟೆ ವಾದ್ಯಗಳ ತಂಡಗಳು ಸೇರಿದಂತೆ ಹಲವಾರು ಸಾಂಸ್ಕೃತಿಕ ತಂಡಗಳಾದ ಕೋಲಾಟ, ಡೊಳ್ಳು ಕುಣಿತ, ತಮಟೆ ಹಾಗೂ ಸ್ತಬ್ಧ ಚಿತ್ರಗಳ ಮೆರವಣಿಗೆಗೆ ಮೆರುಗು ನೀಡಿದವು. ಮೆರವಣಿಗೆಯಲ್ಲಿ ತಾಲೂಕಿನ ಮೂಲೆ ಮೂಲೆಗಳಿಂದ ಬಂದಿದ್ದ ಸಾವಿರಾರು ಜನರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ಮಾಳಪ್ಪನಹಳ್ಳಿ ಗೌತಮ್ ವಿಭಿನ್ನವಾಗಿ ಕುದುರೆ ಸವಾರಿ ಮಾಡುವ ಮೂಲಕ ಜನರ ಗಮನ ಸೆಳೆದರು. ರಸ್ತೆ ಉದ್ದಕ್ಕೂ ಪಟಾಕಿ ಸಿಡಿಸಿ ನಾಡಪ್ರಭು ಕೆಂಪೇಗೌಡರ ಬಾವುಟಗಳು ರಾರಾಜಿಸಿದವು. ಕಾಶಿ ವಿಶ್ವೇಶ್ವರ ದೇವಾಲಯದಿಂದ ಹೊರಟ ಮೆರವಣಿಗೆ ಜೋಡಿ ರಸ್ತೆ, ಚಿಂತಾಮಣಿ ಬಸ್ ನಿಲ್ದಾಣ, ಮಹಾತ್ಮ ಗಾಂಧಿ ವೃತ್ತ, ಬಾಗೇಪಲ್ಲಿ ಬಸ್ ನಿಲ್ದಾಣ, ಬಾಗೇಪಲ್ಲಿ ಮುಖ್ಯ ರಸ್ತೆ ಸೇರಿದಂತೆ ಕಂದಕೂರು ರಸ್ತೆಯ ಮೂಲಕ ಕಾರ್ಯಕ್ರಮದ ಸ್ಥಳವಾದ ಭೈರಪ್ಪನಹಳ್ಳಿ ಬಳಿ ಇರುವ ಒಕ್ಕಲಿಗರ ಸಂಘದ ಜಮೀನು ಆವರಣದಲ್ಲಿ ಸ್ಥಾಪಿಸಿದ್ದ ವೇದಿಕೆಗೆ ತಲುಪಿತು. ವೇದಿಕೆಯಲ್ಲಿ ರಾಜ್ಯದ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಕೋಣಪರೆಡ್ಡಿ ಮಾತನಾಡಿ, ಸಂಘದಲ್ಲಿ ಆರುನೂರ ಐವತ್ತು ಕೋಟಿಯಷ್ಟು ಹಣ ಉಳಿಸಿದ್ದೇವೆ. ಹಾಸ್ಟೆಲ್, ನರ್ಸಿಂಗ್ ಹಾಗೂ ಆಯುರ್ವೇದ ಕಾಲೇಜುಗಳನ್ನು ಹೊಸದಾಗಿ ಆರಂಭಿಸಿದೆವು. ಈ ಸುಧಾರಣೆ ಕ್ರಮಗಳನ್ನು ಸಹಿಸಿಕೊಳ್ಳಲು ತಿಮಿಂಗಲಗಳಿಗೆ ಸಾಧ್ಯವಾಗಿಲ್ಲ. ಸಂಘದಲ್ಲಿ ಒಂದು ರೂಪಾಯಿ ಹಣ ದುರುಪಯೋಗ ಮಾಡದೆ ಸಂಘದ ಅಭಿವೃದ್ಧಿಗೆ ಶ್ರಮ ವಹಿಸಿದ್ದೇವೆ ಎಂದರು.
ಸಾಮಂತರಾಜರಾಗಿದ್ದರು. ಆದರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಸರಿಹೊಂದುವಷ್ಟು ರೀತಿಯಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವ ರೀತಿಯಲ್ಲಿ ಆಡಳಿತ ನಡೆಸಿದ್ರು. ಹಾಗಾಗಿ ನಾವು ಅವರ ಜನ್ಮ ಜ ಒಂದು ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಈ ಭಾರತ ದೇಶದಲ್ಲಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಒಂದು ಉದಾಹರಣೆ ಕೊಡ್ತಾರೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಹಾಗಾಗಿ ನಮ್ಮ ಕೆಂಪೇಗೌಡರು ಸಾಮಂತ ರಾಜರಾದವರು ಕೂಡ ಭಾರತವನ್ನೇ ಆಳಿದಂಥ ರಾಜರುಗಳನ್ನ ಹೆಚ್ಚಾಗಿ ಗೌರವವನ್ನು ಹೊಂದಿರತಕ್ಕಂಥ ಒಂದು ರಾಜರಾಗಿದ್ದರು. ಹಾಗಾಗಿ ಅವರ ಜಯಂತಿಯನ್ನ ಅವರು ಹುಟ್ಟಿದ ಕುಲಕ್ಕೆ ಸೇರಿದಂಥ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಜಯಂತಿ ಒಕ್ಕಲಿಗರಿಗೆ ಮಾತ್ರ ಸೀಮಿತ ಆಗಬಾರ್ದು, ಇದು ಸರ್ವ ಸಮಾಜಗಳು ಸಹ ಆಚರಿಸುವಂಥ ಜಯಂತಿ ಅಂತ.
ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ದರು. C S Venkatesh, C T V News, Chelur.